ಅಂದ್ರೆ ನೀವೊಂದು ವಿಚಾರ ಹೇಳಿದ್ರಿ ಸರ್, ನಿಮ್ಮ ಯುದ್ಧಕಾಂಡ ರಿಲೀಸ್ ಟೈಮಲ್ಲೂ ಕೂಡ ಸರಿಯಾದ ಪ್ರೈಮ್ ಟೈಮ್ ಶೋಗಳು ಸಿಗ್ತಾ ಇಲ್ಲ ನಮಗೆ ಅನ್ನುವಂಥ ವಿಚಾರ. ಬಟ್ ನಿಮ್ಮ ಹಿಂದೆ ಸಿನಿಮಾ ರಿಲೀಸ್ ಆದಾಗ ಕೂಡ ಪ್ರತಿಯೊಂದು ಸಿನಿಮಾಗೂ ಇದೇ ತರ ಸಮಸ್ಯೆ ಆಗ್ತಿದೆ. ಯುದ್ಧಕಾಂಡ ಅಲ್ಲ, ಈ ಇತ್ತೀಚೆಗೆ ರಿಲೀಸ್ ಆದ ಸಿನಿಮಾಗಳು ಕೂಡ ಅದೇ ಸಮಸ್ಯೆ ಅವರು ಎದುರಿಸ್ತಿದ್ದಾರೆ. ಬಟ್ ನಮ್ಮ ಕರ್ನಾಟಕದಲ್ಲಿ ಈ ತರ ಸಮಸ್ಯೆ ಇದು ಪರಿಹಾರ ಅನ್ನುವಂಥದ್ದು ಇಲ್ವಾ ಏನು ಅಂತ, ಇದು ಕಂಟಿನ್ಯೂ ಆಗ್ತಾ ಇದೆ, ಇದಕ್ಕೆ ಏನ್ ಪರಿಹಾರ ಏನು ಅಂತ?
ಅಲ್ಲ, ಅದಕ್ಕೆ ಅಂತಾನೆ ಕುತ್ಕೊಂಡು ಒಂದು ದೊಡ್ಡ ಸುದೀರ್ಘ ಚರ್ಚೆ ಆದ್ರೇನೆ ಅದು ಆಗುವಂಥದ್ದು. ನಾನು ಒಬ್ಬನೇ ಈಗ ಹೇಳಿದ್ದಕ್ಕೆ ನಾಳೆ ಪರಿಹಾರ ಆಗ್ಬಿಡಲ್ಲ, ಅಥವಾ ನಾನು ಹೇಳಿದ್ದೇ ಸರಿ ಅನ್ನೋದು ತಪ್ಪು. ಹೌದು, ನಂದೇ ಆದಂಥ ವೈಯಕ್ತಿಕ ವಿಚಾರಗಳಿದಾವೆ, ನಂದೇ ಆದಂಥ ಅನಿಸಿಕೆಗಳು ಇದಾವೆ. ಬಟ್ ಅದಕ್ಕೆ ಪರಿಹಾರಗಳನ್ನ ನಾನು ಹಿಂಗೆ ಒಬ್ಬನೇ ಕೂತ್ಕೊಂಡು ಇದೇ ಪರಿಹಾರ ಅಂತ ಹೇಳಿ ಸ್ಟೇಟ್ಮೆಂಟ್ ಕೊಡೋದು ತಪ್ಪಾಗತ್ತೆ. ಅದಕ್ಕೆ ಸೂಕ್ತವಾದಂಥ ವ್ಯಕ್ತಿಗಳು, ಅದಕ್ಕೆ ಫಿಲಮ್ ಚೇಂಬರ್ಸ್ ಅನ್ನೋದಿದೆ. ಅಫ್ಕೋರ್ಸ್ ನೀವು ಕೂಡ ಪ್ರಯತ್ನ ಮಾಡಿ, ನೀವು ಕೂಡ ಒಂದು ಮನಸ್ಸು ಮಾಡಿ ಎಲ್ಲರನ್ನೂ ಸೇರಿಸುವಂಥ ಪ್ರಯತ್ನಗಳು ಮಾಡಿದ್ರೆ ನಾವು ರೆಡಿ ಇದೀವಿ ಕೂತ್ಕೊಂಡು ಮಾತಾಡೋದಕ್ಕೆ, ಚರ್ಚೆ ಮಾಡೋದಕ್ಕೆ. ಅದಕ್ಕೆ ಡೆಫಿನೆಟ್ಲಿ ನೀವೆಲ್ಲ ಒಂದು ಪರಿಹಾರ ಬರಬೇಕು. ಬಟ್ ಹಿಂಗೆ ನಾನು ಮಾತಾಡಿದ್ರೆ ಅದಕ್ಕೆ ಅರ್ಥ ಅಂತ ಬರಲ್ಲ.
ಅಲ್ಲ, ನಾನ್ ಹೇಳೋದೇನಂದ್ರೆ ನಮ್ಮ ನಾಡಲ್ಲಿ ನಾವು ಇಷ್ಟೊಂದು ಕೇಳ್ಕೊಳ್ಳುವಂತ ಅವಶ್ಯಕತೆ ಇದೆಯಾ ಅವ್ರ ಅಂತ ನಾನ್ ಕೇಳ್ತಿರೋದು. ಇಷ್ಟೊಂದು
ಇಲ್ಲ, ಅದು ತುಂಬಾ ಏನು ದುಃಖ ಪಡುವಂಥ ಸಂಗತಿನೇ. ನೀವು ಹೌದು, ನಮ್ಮ ಭಾಷಾ ಅಭಿಮಾನ, ನಮ್ಮ ನೆಲ, ನಮ್ಮ ಜಲದಲ್ಲಿ ನಮ್ಮ ಮೊದಲನೇ ಆದ್ಯತೆ ಇರಬೇಕು, ನಮ್ಮ ಹಕ್ಕಿರಬೇಕು. ಅಲ್ಲ, ಅದಕ್ಕೆ ಹೇಳಿದ್ದೆ, ಅದಕ್ಕೆ ಪರಿಹಾರ ಒಂದೇ ಮಾತಲ್ಲಿ ಒಂದೇ ಕ್ಷಣದಲ್ಲಿ ಹಿಂಗೆ ಹೇಳಿದ್ರೆ ಅದಕ್ಕೆ ಸಿಕ್ಬಿಡತ್ತೆ ಅನ್ನೋದು ಸುಳ್ಳು. ನಾನು ಹೇಳದೆ ಸರಿ ಅನ್ನೋದು ತಪ್ಪು. ಅದನ್ನೇ ಹೇಳ್ದೆ. ಅದಕ್ಕೆ ಒಂದು ಸೂಕ್ತವಾದಂಥ ಒಂದು ಚರ್ಚೆ, ಸೂಕ್ತವಾದಂಥ ವ್ಯಕ್ತಿಗಳ ಜೊತೆ ಮಾಡಿದಾಗ ಅದಕ್ಕೆ ಏನಾದರೂ ಒಂದು ಪರಿಹಾರ ಬರಬೇಕು. ಅದು ನೋವಿನ ಸಂಗತಿನೇ ಅದು. ಹೌದು.
ಅಂದ್ರೆ ನೀವು ಕೂಡ ಒಂದು ಆರೋಪ ಅಂತ ಹೇಳ್ತಾ ಇಲ್ಲ, ಬಟ್ ನೀವು ಕೂಡ ಮನವಿ ಮಾಡಿದ್ರಿ ಈ ತರದ್ ನನ್ಗೆ ತೊಂದರೆ ಆಗಿದೆ, ತೊಂದರೆ ಆಗ್ತಾ ಇದೆ ಅನ್ನುವಂಥ ವಿಚಾರ ಕೂಡ ಹೇಳಿದ್ರಿ. ಬಟ್ ಅದು ಹೇಳಿ ಆದ್ಮೇಲೆ ಏನಾದ್ರೂ ಬದಲಾವಣೆ ಆಯ್ತಾ ಏನು ಅಂತ?
ಇಲ್ಲ, ಅದು ಹೇಳಾದ್ಮೇಲೆ ಒಂದು ತಾತ್ಕಾಲಿಕವಾದಂಥ ಬದಲಾವಣೆ ಆಯಿತು ಬಿಟ್ರೆ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಅಂತ ಆಗಲಿ ಅಥವಾ ಒಂದು ತುಂಬಾ ದೊಡ್ಡ ವ್ಯತ್ಯಾಸ ಅನ್ನೋದೇನು ಸೃಷ್ಟಿ ಆಗಲಿಲ್ಲ. ಒಂದು ತಕ್ಕ ಮಟ್ಟಕ್ಕೆ ಒಂದು ತಾತ್ಕಾಲಿಕವಾದಂಥ ಬದಲಾವಣೆ ಆಯಿತು ಅಷ್ಟೇ.
ಈ ಸಿನಿಮಾ ವಿಚಾರಕ್ಕೆ ಬಂದ್ರೆ ಒಂದು ಹೇಳ್ತಾ ಇದ್ರು ಡೈರೆಕ್ಟ್ರು, ಒಂದು ಮೇಕಪ್ಗೋಸ್ಕರ ಬಾಂಬೆ ತನಕ ಅಲ್ದಾಡಿದ್ದೀವಿ, ಆ ತರ ಸೆಟಪ್ ಎಲ್ಲ ತರಿಸಿದೀವಿ ಅಂತ ಹೇಳ್ತಾ ಇದ್ರು. ಈ ಟೀಮ್ ಬಗ್ಗೆ ಹೇಳೋದಾದ್ರೆ, ಟೆಕ್ನಿಷಿಯನ್ ಬಗ್ಗೆ ಹೇಳೋದಾದ್ರೆ, ನಿಮ್ಮ ಟೀಮ್ ಬಗ್ಗೆ ಈ ಸಿನಿಮಾದಲ್ಲಿ?
ಎಲ್ಲ ಖುಷಿ ಆಗುತ್ತೆ, because ಕನಸುಗಳಿದ್ದಾವೆ, ದೊಡ್ಡ ದೊಡ್ಡ ಕನಸುಗಳಿದ್ದಾವೆ. ಸಿನಿಮಾನ ಆ ರೀತಿ ತೋರಿಸ್ಬೇಕು, ನಮ್ಮ ಹೀರೋನ ಆ ಥರ ತೋರಿಸ್ಬೇಕು, ಏನು ಕಾಂಪ್ರಮೈಸ್ ಆಗದೆ ನಾವು ದೊಡ್ಡ ಮಟ್ಟದಲ್ಲಿ ಏನು ಎಲ್ಲ ಕಡೆ ಎಲ್ಲ ಆಡಿಯನ್ಸಿಗೂ, ಎಲ್ಲ ಭಾಗದ ಆಡಿಯನ್ಸ್ಗಳಿಗೂ ಅಪೀಲ್ ಆಗಬೇಕು, ಆ ಥರದ್ದೊಂದು ಸಿನಿಮಾ ಮಾಡಬೇಕು ಅಂತ ಅದಕ್ಕೆ ಪ್ರಯತ್ನಗಳು. ಅದು ಗೆಲುವು ಸೋಲು ಸೆಕೆಂಡ್ರಿ, ಬಟ್ ನಮ್ಮ ಪ್ರಾಮಾಣಿಕ ಪ್ರಯತ್ನ, ಅದಕ್ಕೊಂದು ಹಸಿವು, ಅದಕ್ಕೆ ರಿಸರ್ಚ್ ಮಾಡೋಂಥ ಅದು ತುಡಿತಗಳು ಇರುತ್ತಲ್ಲ, ಅದು ನೋಡಿದ್ರೆ ಭಾಳ ಖುಷಿ ಆಗುತ್ತೆ. ಹಾಗಾಗಿನೇ being part of this production, this team ಭಾಳ ಖುಷಿ ಆಗುತ್ತೆ ನನಗೆ.
ಓಕೆ, ಯುದ್ಧಕಾಂಡ ಒಂದ್ ಸ್ವಲ್ಪ ನಮ್ಗೆ ಲೇಟ್ ಆಗಿ ಸಿಕ್ತು ಸಿನಿಮಾ, ಯಾಕಂದ್ರೆ ತುಂಬಾ ಗ್ಯಾಪ್ ತಗೊಂಡಿದ್ರಿ ನೀವು. ಈ ನಂತರದಲ್ಲಾದ್ರೂ ಕೂಡ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ನಿರೀಕ್ಷೆ ಮಾಡ್ಬೋದಾ ಅಜಯ್ ರಾವ್ ಅವ್ರ ಕಡೆಯಿಂದ ಅಂತ?
ಅಲ್ಲ, ಹಂಗೆ ಹೇಳಕ್ಕಾಗಲ್ಲ. ನಾನು ಎಲ್ಲ ಸಿನಿಮಾದಕ್ಕೂ ನಾನು ಪ್ರೊಡ್ಯೂಸರ್ ಅಲ್ಲ, ನಾನೊಬ್ಬ ಕಲಾವಿದ ಅಷ್ಟೇ. ಅವ್ರು ಕೇಳುವಂಥ ಟೈಮಲ್ಲಿ ನಾನು ನನ್ನ ಡ್ಯೂಟಿ, ನನ್ನ ಕರ್ತವ್ಯ, ನಾನು ಅವ್ರಿಗೆ ಬೇಕಾಗಿರ್ತಕ್ಕಂಥ ಫಿಟ್ನೆಸ್ಸಲ್ಲಿ, ಅವ್ರಿಗೆ ಬೇಕಾಗಿರ್ತಕ್ಕಂಥ ಅಪಿಯರೆನ್ಸಲ್ಲಿ ನಾನು ಭಾಗಿಯಾಗಬೇಕು ಅವ್ರ ಡೇಟ್ಸಲ್ಲಿ. ಆಮೇಲೆ ಅವ್ರು ಅನ್ಕೊಂಡಿರ್ತಕ್ಕಂಥ ಕನಸುಗಳನ್ನು ಒಬ್ಬ ಆರ್ಟಿಸ್ಟಾಗಿ ನಾನು ಅದನ್ನು ನಿರ್ವಹಿಸಬೇಕು. ಇದು ನನ್ನ ಜವಾಬ್ದಾರಿಗಳು. ಹಾಗಂತ ನಾನು ಬಂದ್ ಬಂದ್ ಸಿನಿಮಾಗಳೆಲ್ಲ ಒಪ್ಕೊಳ್ಳೋಕ್ಕಾಗಲ್ಲ, ನಂಬಿಕೆನೂ ಹುಸಿ ಮಾಡೋಕ್ಕಾಗಲ್ಲ. ಜವಾಬ್ದಾರಿಯಿಂದನೂ ಮಾಡಬೇಕು. ಅಟ್ the same time ನನ್ನ ಕೆಲಸ ಮುಗಿಸಾದ್ಮೇಲೆ ನೆಕ್ಸ್ಟ್ ಅವ್ರ ಕೆಲಸಗಳಾಗುತ್ತೆ. ಸೊ ಆ ವಿಚಾರ ಪ್ರಾಮಿಸ್ ಮಾಡೋದು ಕಷ್ಟ ಆಗುತ್ತೆ. ಇಷ್ಟು ಸಿನಿಮಾಗಳು ಸಾಲು ಸಾಲಾಗಿ ಬರ್ತವೆ, ಇಷ್ಟು ಮಾಡ್ತೀನಿ ಅಷ್ಟು ಮಾಡ್ತೀನಿ ಅಂತ ಹೇಳೋದು ತಪ್ಪಾಗುತ್ತೆ.
ಇನ್ನು ನಿಮ್ಮ ಪ್ರೊಡಕ್ಷನ್ ಅಲ್ಲಿ ಇನ್ನು ಹೊಸಬರಿಗೆ ಆ ಥರದ್ದು ಏನಾದ್ರು ಚಾನ್ಸ್ ಕೊಡುವಂತ ವಿಚಾರ ಕೂಡ ಆಗ್ತಾ ಇದೆಯಾ ಏನು ಅಂತ ನಿಮ್ಮ ಪ್ರೊಡಕ್ಷನ್ ಅಲ್ಲಿ?
ಹೊಸಬ್ರು ಹಳಬ್ರು ಅಲ್ಲ ಸರ್, ಆ ಪಾತ್ರಕ್ಕೆ ಅವರು ಸೂಟ್ ಆಗಬೇಕು, ಅದಕ್ಕೆ ಅರ್ಹರಾಗಿರ್ಬೇಕು, ಅದಕ್ಕೆ ಸೂಕ್ತವಾಗಿರ್ಬೇಕು. ಆ ಪಾತ್ರಕ್ಕೂ ಅವ್ರು ನೋಡಿದಾಗ ಅದಕ್ಕೆ ಹೋಲಿಕೆ ಆಗಬೇಕು. The casting should be perfect. ಅದಕ್ಕೆ ಹೊಸಬ್ರಾದ್ರೂ ಸರಿ, ಹಳಬ್ರಾದ್ರೂ ಸರಿ.
Okay sir, all the best.
Thank you so much. Thank you.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.